Hi friends, welcome back to my channel Varalakshmi creative channel. ಇವತ್ತಿನ ವಿಡಿಯೋದಲ್ಲಿ ನಾನು ಮತ್ತೊಂದು Simple saree kuchuu ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ತೋರಿಸ್ತಾ ಇರೋದು ಬೀಡ್ಸ್ ಏನು ಯೂಸ್ ಮಾಡ್ತಾಯಿಲ್ಲ. ಈಗ ನಿಮ್ಗೆ ತೋರಿಸ್ತಾ ಇರೋ ನನ್ನ ಸೀರೆ ಕಾಟನ್ ಸ್ಯಾರಿ ಇದು. ಈ ಥರ ಬೆದಗಳು ಇದು ಸೀರೆಯಲ್ಲೇ ಬಂದಿರೋವಂಥದ್ದು, ದಾರದಿಂದ ಕಟ್ಟಿರೋವಂಥದ್ದು. ಈಗ ಸಾಮಾನ್ಯವಾಗಿ ರೇಷ್ಮೆ ಸೀರೆಯಲ್ಲಿ ಸಹ ಸಾಕಷ್ಟು ಇದೆ, ರೇಷ್ಮೆ ಸೀರೆಯಲ್ಲಿ ಇದೇ ಥರ ದಾರಗಳು ಬರುತ್ತೆ, ಬೆದಗಳು ಬರುತ್ತೆ. ಇದಕ್ಕೆ ಬೀಡ್ಸ್ ಏನು ಬೇಡ ಅಂತ ಹೇಳೋರಿಗೆ ಈ ಥರ ಸಿಂಪಲ್ಲಾಗಿ ಕಟ್ಬೋದು, ಅಥವಾ ಎರಡೆರಡು ಸಿಂಗಲ್ಲಾಗಿ ಜಾಯಿಂಟ್ ಮಾಡಿ ಸಹ ಕಟ್ಟಿ ಗೊಂಡೆ ಕಟ್ಬೋದು. ನಾನು ಇದಕ್ಕೆ ಗೊಂಡೆ ಏನು ಕಟ್ಟಿಲ್ಲ, ಸುಮ್ಮನೆ ಅಥವಾ ಉದ್ದ ದಾರ ಇರೋದ್ರಿಂದ 3 ಬಲೆ ಬರೋ ಥರ ಕಟ್ಟಿ ಅದೇ ಥರ ಬಿಟ್ಟಿದ್ದೀನಿ. ಈ ಥರ ಕಾಟನ್ ಸೀರೆ ಇದು ಕಾಣಿಸ್ತೈತಲ್ಲ ನಿಮಗೆ ಇದು. ನಿಮ್ಗೆ ಇದೇ ಥರ ಕೆಲವರು ಈ ಥರದ್ದು ಬೇಡ, ಜಿಗ್ಜಾಗ್ ಮಾಡಿನೇ ಮಾಡೋ ಒಂದು ಮಾಡಿ ಸಿಲ್ಕ್ ಥ್ರೆಡ್ ಯೂಸ್ ಮಾಡಿ ಮಾಡಿ ಅಂತ ಕೇಳ್ತಾರೆ, ಆ ಥರನೂ ಮಾಡ್ಬೋದು. ಈ ಥರ ಇದ್ದರೆ ಈ ಥರ ಈ ಭೇದ ಬಂದರೆ ಸಿಂಪಲ್ಲಾಗಿ ಕಟ್ಬಿಟ್ಟು ಗೊಂಡೆ ಕಟ್ಕೊಟ್ಬಿಡ್ಬೋದು ಸುಲಭವಾಗಿ. ಬೀಡ್ಸ್ ಬೇಕೆಂದರೆ ನಿಮಗೆ ಚಾಯ್ಸ್ ಮೇಲೆ ಆ್ಯಡ್ ಮಾಡ್ಬೋದು. ನಾನೀಗ ದಾರ ಸೇರಿಸಿ ಯಾವ ಥರ ನಾವೇ ಗೊಂಡೆ ಕಟ್ಕೊಂಡು ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಇದು ಸೇಮ್ ಇದೇ ಥರ ಇವಾಗ ಯಾವ ಥರ ಬಲೆ ಥರ ಕಾಣಿಸ್ತಿದೆ ಅದೇ ಥರನೇ ಬರುತ್ತೆ. ನಾನು 2 ಸ್ಟೆಪ್ಪಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ನಾನು ಈ ಥರ ನೀವು ಏನಾದರೂ ಕಸ್ಟಮರ್ ತೋರ್ಸೋಕ್ಕೆ ಮಾಡಬೇಕು ಕ್ಯಾಟ್ಲಾಗ್ ಅಂತಂದರೆ ಈ ಥರ ಒಂದು 3-4 ಹಾಕ್ಕೊಂಡು ಈ ಥರ ಮಾಡ್ಕೊಳ್ಳಿ. ಆದಷ್ಟು ಕಲರ್ಸು ಕಸ್ಟಮರ್ಗೆ ಅಟ್ರ್ಯಾಕ್ಟ್ ಆಗುವಂಥ ಕಲರ್ಸ್ನ ಯೂಸ್ ಮಾಡಿ ಹಾಕಿದ್ರೆ ಕಸ್ಟಮರ್ಗೆ ತುಂಬ ಚೆನ್ನಾಗಿ ಅಟ್ರ್ಯಾಕ್ಟ್ ಆಗುತ್ತೆ. ಈಗ ನಾನು ಆ ಕ್ರೋಶ ಕುಚ್ಚಿಗೆ ಯೂಸ್ ಮಾಡ್ತೀವಲ್ಲ ಸಿಲ್ಕ್ 6 ಎಳೆ ದಾರ, ಅದೇ ಥರನೇ 6 ಎಳೆ ದಾರ ಸುತ್ಕೊಂಡಿದ್ದೀನಿ. ಇನ್ನು ದಪ್ಪ ಕಣ್ಣ ನೀಡಲ್ ತೊಗೊಂಡು ಅದಕ್ಕೆ ದಾರನ ಆ್ಯಡ್ ಮಾಡ್ಕೋಬೇಕು. ಅದನ್ನು ಒಂದು ಮುಕ್ಕಾಲು ಮುಕ್ಕಾಲು ಇಂಚಿಗೆ ನಾವು ಸೇರಿಸ್ಕೊಂಡು ಕಟ್ಕೊಂಬರ್ಬೇಕು. ಈ ಥರ ನೀವು ಸೀರೆಯಲ್ಲೇ ಮಾಡ್ತೀವಿ ಅಂದರೆ ಆದಷ್ಟು ತೂಕ ಇಲ್ಲದೆ ಇರೋಂಥ ಬೀಡ್ಸ್ನ ಯೂಸ್ ಮಾಡಿ, ಅಥವಾ ಸಿಲ್ಕ್ ಥ್ರೆಡ್ ಯೂಸ್ ಮಾಡ್ತಿರೋದು ಈಗ ತೋರಿಸ್ತಾ ಇದ್ನಲ್ಲ ದಪ್ಪದು, ಆ ಥರ ಬೀಡ್ಸ್ ಯೂಸ್ ಮಾಡಿದ್ರೆ ಸಾಕಾಗುತ್ತೆ. ಸೀರೆಯಲ್ಲಿ ಮಾಡಿದ್ರೆ ದಪ್ಪ ತೂಕ ಇರೋಂಥ ಬೀಡ್ಸ್ ಯೂಸ್ ಮಾಡಿದ್ರೆ ದಾರ ಎಲ್ಲ ಎಳೆದ್ಬಿಟ್ಟು ಬಲೆ ಜಾಸ್ತಿ ದೊಡ್ಡದಾಗಿ ಕಾಣಿಸುತ್ತೆ. ಹಾಗಾಗಿ ಅದನ್ನು ಆದಷ್ಟು ತೂಕ ಇರೋಂಥ ಬೀಡ್ಸ್ನ ಯೂಸ್ ಮಾಡಬೇಡಿ, ವೆಯ್ಟ್ಲೆಸ್ ಬೀಡ್ಸ್ನ ಯೂಸ್ ಮಾಡಿ. ಈಗ ನೋಡಿ, ನಾನು ಮುಕ್ಕಾಲು ಮುಕ್ಕಾಲು ಇಂಚಿಗೆ ದಾರನ ಎಕ್ಸ್ಕೊಂಡು ನನಗೆ ಎಷ್ಟು ಉದ್ದ ಬೇಕೋ ಬಲೆಗೆ, ನಿಮಗೆ ಬಲೆ ಜಾಸ್ತಿ ಉದ್ದ ಬೇಕು ಅಂದರೆ 3 ಸ್ಟೆಪ್ಪು 4 ಸ್ಟೆಪ್ಪು ಎಷ್ಟು ಸ್ಟೆಪ್ಪು ಬೇಕಾದರೂ ಕಟ್ಬೋದು. ಆ ಥರ ನಿಮ್ಗೆ ಎಷ್ಟು ಉದ್ದ ಬೇಕು ಅಂತ ಅನ್ಸಿದ್ರೆ ಅಷ್ಟು ಉದ್ದ ನೀವು ಬಿಡ್ಬೋದು. ಬರೀ ಎರಡೆರಡೇ ಬರುತ್ತೆ ಸಾಕು ಅಂತ ಅನ್ನೋದಾದರೆ ಸ್ವಲ್ಪ ಸ್ವಲ್ಪನೇ ಕಟ್ ಮಾಡ್ಕೊಳ್ಳಿ. ನೀವು ಆದಷ್ಟು ನೋಡಿ 2 2 ಎರಡೆರಡು ಗಂಟು ಬರೋ ಥರ ನೋಡಿಕೊಂಡು ನೀವು ಕೌಂಟ್ ಮಾಡಿಕೊಂಡು ಸೀರೆಯಲ್ಲಿ ಹಾಕ್ಕೋಬೇಕಾಗುತ್ತೆ. ಈ ಥರ ಎಕ್ಸ್ಟ್ರಾಗಳು ಬಂದಾಗ ಕುಚ್ಚು ಕಟ್ಟೋದಕ್ಕೆ ಡಿಫ್ರೆನ್ಸ್ ಆಗುತ್ತೆ. ಹಾಗಾಗಿ ನೋಡಿಕೊಂಡು 2 2 ಬರೋ ಥರನೇ ಸೀರೆ ಪೂರ್ತಿ ಈ ಥರ ದಾರ ಮಾಡಿಕೊಂಡು ಸ್ವಲ್ಪನೇ ಮಾಡ್ಕೊಳೋಬೋದು. ಈ ಥರ ಸೀರೆ ಒಂದೇ ಸಲ ಒಂದು ಸೀರೆಗೆ ಆಗುವಷ್ಟು ದಾರಾನ 6 ಎಳೆ ದಾರಾನ ಸುತ್ಕೊಂಡು ರೆಡಿ ಮಾಡಿ ಇಟ್ಕೊಂಡು ಈ ಥರ ದಪ್ಪ ಕಣ್ಣು ಸೂಜಿಗೆ ನಾನು ದಾರಾನ ಆ್ಯಡ್ ಮಾಡ್ಕೊಳ್ಳಿ. ಈ ಥರ ನೀಟಾಗಿ ನೋಡಿ, ನಾನು ವೀಡಿಯೋಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ಥರ ತೊಗೊಳ್ಳಿ. ಇದು ಕಾಟನ್ ಮಾಮೂಲಿ ಸೀರೆಗಳಿಗಾದರೂ ಇದು ಸುಲಭವಾಗಿ ಇಕ್ಕುತ್ತೆ. ನಮ್ಗೆ ಎಷ್ಟು ಉದ್ದ ಬೇಕಾದರೂ ಅಷ್ಟು ಉದ್ದ ನೀಟಾಗಿ ಇಟ್ಕೊಂಡು ಗಂಟು ಹಾಕ್ಕೊಳ್ಳೋದು. ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ಥರ ನೀಟಾಗಿ ಮಾಡ್ಕೊಂಡು ಗಂಟು ಹಾಕ್ಕೊಳ್ಳಿ.
ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಎನ್ಕರೇಜ್ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡೋದು ಮಾತ್ರ ದಯವಿಟ್ಟು ಮರಿಬೇಡಿ. ಈಗ ನೋಡಿ, ಆ ಹೋಲ್ಗೆ ಒಂದು ಸೂಜಿನ ಸೇರಿಸ್ಬಿಟ್ಟು ನಾವು ಮಾಡೋದ್ರಿಂದ ಗಂಟು ಹತ್ರದಲ್ಲಿ ಬೀಳುತ್ತೆ. ಆ ಥರ ವಿತೌಟು ಸೂಜಿ ಕೂಡ ಹಾಕ್ಬೋದು. ಸೂಜಿ ಹಾಕೋದು ಆ ಥರನೂ ಹಾಕ್ಬೋದು, ಈ ಥರನೂ ಹಾಕ್ಕೋಬೋದು. ನಿಮಗೆ ಆ ಥರನೇ ಹಾಕ್ತೀವಿ ಅಂತಂದರೆ ಆ ಥರ ಹಾಕಿ, ಈ ಥರ ಇಲ್ಲಾಂದರೆ ಬರೀ ನಾನು ಕೈಯಲ್ಲೇ ಹಾಕ್ತಾಯಿದ್ದೀನಿ, ಅದೇ ಥರ ನೀವು ಕೈಯಲ್ಲಿ ತೋರಿಸ್ತಾ ಇದ್ದೀನಿ, ಅದು ಅಷ್ಟು ಹತ್ರಕ್ಕೆ ಬರುತ್ತೆ. ನೀವು ಅದನ್ನು ಹತ್ರಕ್ಕೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ನಿಮಗೆ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಆದಷ್ಟು ಗಂಟುಗಳನ್ನ ನೀವು ಹತ್ತತ್ರಕ್ಕೆ ಹಾಕ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲೂಸ್ ಲೂಸಾಗಿ ಹಾಕ್ಕೊಂಡು ಸಿಲ್ಕ್ ಥ್ರೆಡ್ಡು ಬೇಗ ಲೂಸ್ ಆಗುತ್ತೆ, ಆಗೋ ಚಾನ್ಸಸ್ ತುಂಬ ಜಾಸ್ತಿನೇ ಸಿಲ್ಕ್ ಥ್ರೆಡ್ಡು. ಹಾಗಾಗಿ ಟೈಟಾಗಿ ನಾಟ್ ಹಾಕ್ಕೊಳ್ಳಿ. ಇವಾಗ ನಾನು ತೋರಿಸ್ತಿದ್ದಿಲ್ಲ ವಿಡಿಯೋದಲ್ಲಿ ಅದೇ ಥರ ಸೀರೆ ಪೂರ್ತಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇದು ಹಾಕೊಳ್ಳಿ. ನಾನು ವಿಡಿಯೋಕ್ಕೆ ತೋರಿಸ್ತಾ ಇರೋದ್ರಿಂದ ಒಂದು ಸಲ 2 ಸ್ಟೆಪ್ ಆಗುವಷ್ಟು ಮಾತ್ರ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ, ನಾನು ಆರು ಲೇಯರ್ಸ್ ಹಾಕ್ಕೊಂಡಿದ್ದೀನಿ. ಈಗ ನಾನು ಫಸ್ಟು ತೋರಿಸ್ತೀನಿ, ಇದು ವಿತೌಟ್ ಬೀಡ್ಸ್ ಆಗಿರೋದ್ರಿಂದ ಬೇಗನೂ ಹಾಕ್ಬೋದು, ಚೆನ್ನಾಗೂ ಕಾಣಿಸುತ್ತೆ. ಸುಮಾರು ಜನ ಬೀಡ್ಸ್ ಯೂಸ್ ಮಾಡೋದಿಲ್ಲ, ಹಂಗೇ ಹಾಕ್ತಾರೆ. ಈಗ ನಾವು ಫಸ್ಟು ಲೇಯರ್ ತೊಗೊಂಡು ಕಂಪ್ಲೀಟಾಗಿ ತೊಗೋಬೇಕು ಫಸ್ಟ್ ಲೇಯರು. ಸೆಕೆಂಡ್ ಲೇಯರಲ್ಲಿ ಆಫ್ ಮಾಡ್ಕೋಬೇಕು. ಇದು ನಮಗೆ ಈ ಕುಚ್ಚು ಸ್ಟಾರ್ಟಿಂಗಲ್ಲಿ ಬಂದಂಥ ಕುಚ್ಚುಗಳಿದು. ಇದು ಇವಾಗೂ ಇದೇ ಥರ ಈ ಕುಚ್ಚುಗಳು ಈಗಲೂ ಕೂಡ ಬೇಡಿಕೆ, ಎಷ್ಟೇ ವೆರೈಟಿ ಕ್ರೋಶ ಕುಚ್ಚುಗಳು ಡಿಸೈನ್ಗಳು ಬಂದಿದ್ದರೂ ಸಹ ಈ ಕುಚ್ಚುಗಳು ಇವಾಗೂ ತನ್ನ ಡಿಮ್ಯಾಂಡನ್ನ ಉಳಿಸ್ಕೊಂಡೇ ಇದೆ. ನಮ್ಮ ಹಳ್ಳಿಗಳ ಕಡೆ ಈ ಥರ ಕುಚ್ಚುಗಳನ್ನ ಜಾಸ್ತಿನೇ ಲೈಕ್ ಮಾಡ್ತಾರೆ. ಕ್ರೋಶ ಕುಚ್ಚು ಬ್ರೈಡಲ್ಗೆ ಮಾತ್ರ ಯೂಸ್ ಮಾಡ್ತಾರೆ, ಮದುವೆ ದೊಡ್ಡ ದೊಡ್ಡ ಸೀರೆಗಳಿಗೆ. ಸಿಂಪಲ್ ಸೀರೆಗಳಿಗೆಲ್ಲ ಈ ಥರದ್ದೇ ಹಾಕಿ ಅಂತ ಹೇಳ್ತಾರೆ, ಈ ಥರದ್ದೇ ಹಾಕ್ತಾರೆ, ವಿತೌಟ್ ಬೀಡ್ಸೇ ಹಾಕ್ಸ್ಕೊತಾರೆ. ನೋಡಿ, ಈ ಥರ ನಾನು ಹೇಳ್ತಾ ಇದ್ದೀನಲ್ಲ, ನೋಡಿ ಆ ಥರ ಚಿಕ್ಕ ಚಿಕ್ಕದಾಗಿ ಗೂಡುಗಳು ಚಿಕ್ಕ ಚಿಕ್ಕದಾಗಿ ಬರೋ ಥರ ನೋಡ್ಕೊಂಡು ಹತ್ತತ್ರಕ್ಕೆ ನೀವು ಎಷ್ಟು ಹತ್ತತ್ರ ಹಾಕ್ಕೊಂಡ್ರೆ ಗೂಡು ಅಷ್ಟು ಚಿಕ್ಕ ಚಿಕ್ಕದಾಗಿ ಬರುತ್ತೆ, ದೂರ ದೂರ ಹಾಕ್ಕೊಂಡಷ್ಟು ಗೂಡು ಗೂಡು ದೊಡ್ಡ ದೊಡ್ಡದಾಗಿ ಬರುತ್ತೆ. ಈಗ ನೋಡಿ, ನಾನು ಕಂಪ್ಲೀಟ್ ಆಗಿದ್ದು ಲಾಸ್ಟ್ ಲೇಯರ್ ಮಾತ್ರ ಕಂಪ್ಲೀಟ್ ತೊಗೋಬೇಕು. ಈಗ ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಆ ಥರ ಕಂಪ್ಲೀಟಾಗಿ ತೊಗೊಂಡು ಹಾಕಬೇಕು. ಇವಾಗ ನಾನು ತೋರಿಸ್ತಾ ಇರೋ ಕುಚ್ಚುಗಳೆಲ್ಲ ತುಂಬ ಬೇಸಿಕ್ ಕುಚ್ಚುಗಳು ಫ್ರೆಂಡ್ಸ್. ಇವೆಲ್ಲ ಈಗ ಟ್ರೇಡಿಂಗಲ್ಲಿ ಈ ಕ್ರೋಶ ಕುಚ್ಚು ಬಂದಮೇಲೆ ಇವೆಲ್ಲ ಪಕ್ಕಕ್ಕೆ ಸರಿದಿದೆ ಅಂದ್ಕೊತೀರಿ. ಆದರೆ ಈ ಕುಚ್ಚುಗಳು ಮಾತ್ರ ಇವಾಗೂ ರನ್ನಿಂಗಲ್ಲಿರುವಂಥ ಕುಚ್ಚುಗಳು. ಇವು ಕಲ್ತ್ಕೊಂಡು ತುಂಬ ಚೆನ್ನಾಗಿ ಸಂಪಾದನೆಯೂ ಆಗುತ್ತೆ, ಬಂಡವಾಳನೂ ಕಮ್ಮಿ, ಬೇಗನೂ ಆಗುತ್ತೆ. ದಿನಕ್ಕೆ ಒಂದು ಕುಚ್ಚು ಎರಡು ಕುಚ್ಚು ಅಂತ ಆ ಥರ ಬೇಗ ಬೇಗ ಕಟ್ಬಿಡ್ಬೋದು. ತುಂಬ ಸುಲಭವಾಗಿ ಆಗುವಂಥ ಕುಚ್ಚುಗಳಿವು. ಈಗ ನೋಡಿ, ನಾನು ಸೆಕೆಂಡ್ ಲೇಯರ್ ಸ್ಟಾರ್ಟ್ ಮಾಡಿದ್ದೀನಿ. ಅದನ್ನು ಆಫ್ ಆಫು ಇದು ಮಾಡ್ಕೊಂಡಿದ್ದೀವಿ. ಫಸ್ಟ್ ಲೇಯರು ಲಾಸ್ಟ್ ಲೇಯರ್ ಮಾತ್ರ ಕಂಪ್ಲೀಟಾಗಿ ತೊಗೋಬೇಕು. ಮಧ್ಯದಲ್ಲಿ ಮಾತ್ರ ಆಫ್ ಆಫ್ ತೊಗೊಂಡು ನೀಟಾಗಿ ನಾಟ್ ಹಾಕ್ಕೊಂಡು ಬರಬೇಕು. ನಾಟ್ ಆದಷ್ಟು ಟೈಟ್ ಹಾಕ್ಕೊಂಡ್ರೆ ನಿಮಗೆ ಬೆಟರು. ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ನೋಡಿ, ಈಗ ನಾನು ಕಟ್ಟಿದ್ದಾಯಿತು. ಈಗ ನಮಗೆ ಇಷ್ಟು ಸಾಕು ಅಂತ ಅನ್ಸುತ್ತೆ, ನಾವು ಅದನ್ನು ಎರಡನ್ನ ಒಂದು ಮಾಡಿಕೊಂಡ್ರೆ ಒಂದು ಲೇಯರ್ ಆಗುತ್ತೆ, ಒಂದು ಕುಚ್ಚಾಗುತ್ತೆ. ನೋಡಿ, ಆ ಥರ ನೀಟಾಗಿ ಹಾಕ್ಕೊಂಡು ಬಂದರೆ ತುಂಬ ಚೆನ್ನಾಗುತ್ತೆ. ಮೂರು ಗೂಡಿಗೆ ಒಂದು ಕುಚ್ಚಾಗುತ್ತೆ. ನಿಮ್ಗೆ ಎಷ್ಟು ಇದು ಬೇಕಾದರೂ, ನಿಮ್ಗೆ ಇನ್ನೂ ಉದ್ದ ಬೇಕು ಅಂತ ಅನ್ಸಿದ್ರೆ ಅದನ್ನು ಲೇಯರ್ ಲಾಸ್ಟ್ ನಾನು ಹೇಳಿದ್ನಲ್ಲ, ಲಾಸ್ಟ್ ಸ್ಟ್ಯಾಂಜಲ್ಲಿ ಕಂಪ್ಲೀಟ್ ತೊಗೋಬೇಕು ಅಂತ. ನೆಕ್ಸ್ಟ್ ಸ್ಟೆಪ್ಪು 3 ಸ್ಟೆಪ್ಪು 4 ಸ್ಟೆಪ್ಪು ಆ ಥರ ಹಾಕ್ತೀವಿ ಅಂದಾಗ ಅದನ್ನಲ್ಲೂ ಡಿವೈಡ್ ಮಾಡ್ಕೊಂಡು ಹಾಕ್ಕೊಂಡು ಹೋದರೆ ಸ್ಟೆಪ್ ಹಾಕೋಕ್ಕೆ ಸಾಧ್ಯ ಆಗೋದು. ನೀವು ಒಂದೇ ಸರಿ ಕಂಪ್ಲೀಟಾಗಿ ಫಸ್ಟು ತೊಗೊತೀನಿ ಅಂತಂದರೆ ಅದು ಹತ್ತತ್ರ ಹತ್ತತ್ರ ಬಂದ್ಬಿಟ್ಟು ಕುಚ್ಚು ಚೆನ್ನಾಗಿ ಕಾಣಿಸೋದಿಲ್ಲ. ನಿಮ್ಗೆ ಆ ಥರದ ಡಿಸೈನು ಬೇಕು, ದೊಡ್ಡ ದೊಡ್ಡ ತುಂಬ ಈ ಥರ ಬಲೆದು ದೊಡ್ಡದು ಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಇಷ್ಟು ಲಾಸ್ಟ್ ಸೈಜು ನಮ್ಮ ಈ ಕಡೆ ಎಲ್ಲ ಇಷ್ಟೇ ಕೇಳೋದು, ಇನ್ನು ಜಾಸ್ತಿ ಹೆವಿ ಯಾರೂ ಕೇಳೋದಿಲ್ಲ. ಈಗ ನೋಡಿ, ಅದಕ್ಕೆ ನಾನು ಕುಚ್ಚು ಕಟ್ತಾಯಿದ್ದೀನಿ. ಕಾಂಬಿನೇಷನ್ ಮೇಲೆ ನೀವು ತೊಗೊಂಡು ಕಟ್ಟಿರಿ, ಜಾಸ್ತಿ ದಪ್ಪನೂ ತೊಗೋಬೇಡಿ ಕುಚ್ಚು, ತೂಕ ಜಾಸ್ತಿ ಆದಷ್ಟು ಬಲೆ ದೊಡ್ಡದಾಗುತ್ತೆ. ನೋಡಿ, ಸಿಂಪಲ್ಲಾಗಿ ಎಷ್ಟು ಬೇಗ ಆಗೋಯ್ತು ಕುಚ್ಚು. ಈ ಥರ ಕುಚ್ಚು ಯಾರು ಮಣಿ ಬೇಡ ಅಂತ ಕೇಳ್ತಾರೆ ಅಂಥವ್ರಿಗೆ ಇಂಥ ಕುಚ್ಚುಗಳನ್ನ ಹಾಕ್ಕೊಡಿ. ಇದೇ ಥರ ಹಳೆ ಡಿಸೈನ್ಸ್ಗಳನ್ನ ಪ್ರತಿಯೊಂದು ನಾನು ಇದನ್ನು ಕಂಪ್ಲೀಟ್ ಆದಮೇಲೆ ಕ್ರೋಶ ಕುಚ್ಚು ಸ್ಟಾರ್ಟ್ ಮಾಡ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching friends.